ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ನಮ್ಮಪ್ಪ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
Line in. Bluetooth mode. Bluetooth connected.
Sir ನಮಸ್ತೆ, ತಾವೆಲ್ಲ ಹಿರಿಯರು, ಎಲ್ಲರೂ ಬಂದಿದ್ದೀರಾ. ಕನ್ನಡ ರಾಜ್ಯೋತ್ಸವ ಅಷ್ಟೇ ಆಚರಣೆ ಮಾಡ್ತಾ ಇದ್ದೀರಾ. ಹೇಳಿ ಸರ್, ಈ ದಿನದ ವಿಶೇಷತೆ.
ಇವತ್ತು ವಿಶೇಷ ಏನಂದ್ರೆ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಸತೀಶ್ ಅವ್ರ ನೇತೃತ್ವದಲ್ಲಿ ಈ ಕನ್ನಡ ರಾಜ್ಯೋತ್ಸವ 70ನೇ ವರ್ಷದ ರಾಜ್ಯೋತ್ಸವವನ್ನು ತುಂಬಾ ಗಂಭೀರ ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ. ಆಮೇಲೆ ನಮ್ಮ ಈ ಪುನೀತ್ ರಾಜ್ಕುಮಾರ್ ಅವರ ನಾವೀಗ ಉದ್ಘಾಟನೆ ಮಾಡಿ 3 ವರ್ಷ ಆಗ್ತಾ ಇದೆ. ಇದೆಲ್ಲ ವರ್ಷ ವರ್ಷ ನಾವು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. ಎಲ್ಲ ಸಹಕಾರದಿಂದ ನಮ್ಮ ಸ್ನೇಹಿತರು ಸಜಾತು, ಜವಾತು, ನಮ್ಮ ಅಣ್ಣ ಅರಸು ಅಣ್ಣ, ಆಮೇಲೆ ಅಸ್ಗರ್, ಆಮೇಲೆ ಸುಭಾಷ್ ಅವರು ಎಲ್ಲ ಸೇರಿಸಿ ಎಲ್ಲ ನಾವು ಈಶ್ವರ್ ಅವರು ಎಲ್ಲ ಒಗ್ಗಟ್ಟಾಗಿ ಸೇರಿ ವರ್ಷ ವರ್ಷ ನಾವು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ.
ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಗೌರವಾಧ್ಯಕ್ಷರಾಗಿ ಉದ್ಘಾಟನೆ ಮಾಡಿದ್ದಾರೆ ಶ್ರೀಧರಣ್ಣಗೆ ನಮ್ಮ ಕಡೆ ಕರ್ನಾಟಕ
ಡಾಕ್ಟರ್ ಲಯನ್ ಸತೀಶ್ ಅವ್ರಿಗೆ, ಡಾಕ್ಟರ್ ಅರ್ಸು ಅವ್ರಿಗೆ, ಈಶ್ವರಣ್ಣ ಅವ್ರಿಗೆ, ಸುಭಾಷ್ ಅಣ್ಣ ಅವ್ರಿಗೆ, ಉಪಾಧ್ಯಕ್ಷರಾದ ಅಸ್ಗರ್ ಅವ್ರಿಗೆ.
ಭಾಷೆನೋ ಅಣ್ಣ ನುಡಿದ ನುಡಿ ಕಣೋ, ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
ಹಲೋ ಹಲೋ, ಕರ್ನಾಟಕ ರಕ್ಷಣಾ ಯುವ ಪಡೆಯಿಂದ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಪುಲಕೇಶಿ ನಗರದ ನಿವಾಸಿಗಳಿಗೆಲ್ಲರಿಗೂ ಡಾಕ್ಟರ್ ಲಯನ್ ಸತೀಶ್ ಅವರಿಂದ ರಾಜ್ಯೋತ್ಸವದ ಶುಭಾಶಯಗಳು. ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದ ಮಾಜಿ ನಗರಸಭಾ ಸದಸ್ಯರಾದ ಡಾಕ್ಟರ್ ಜೈ ಜೈ ತಾಯಿ ಕನ್ನಡಾಂಬೆಗೆ, ಕರ್ನಾಟಕ ರಕ್ಷಣಾ ಯುವ ಪಡೆಗೆ, ಶ್ರೀಧರ್ ಅಣ್ಣ ಅವ್ರಿಗೆ, ಡಾಕ್ಟರ್ ಲಯನ್ ಸತೀಶ್ ಅವ್ರಿಗೆ.
ಬಂಧದ ಚಂದದ ಹೊನ್ನಿನ ಗಣಿ.
ಮೇಲೆ ನೋಡ್ತಿದ್ದಾರೆ ಎಲ್ರು.